ನಯನ ಭಾರ್ಗವ ನ್ಯೂಸ್ಗೆ ಸ್ವಾಗತ. ನಾನು ವಸುಂಧರ. ಮುಖ್ಯಾಂಶಗಳು. ಕೇಸಾಪುರ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ವಾರ್ಷಿಕೋತ್ಸವ ಜನವರಿ 22ಕ್ಕೆ ಶಿಕ್ಷಣ ತಜ್ಞ ಗುರುರಾಜ್ ಕರ್ಜಗಿ ಆಗಮನ. ತಾಲೂಕಿನ ಕೇಸಾಪುರದ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ನ ನಾಲ್ಕನೇ ವಾರ್ಷಿಕೋತ್ಸವ ಸಿದ್ಧಾರ್ಥ ಕಲಾ ವೈಭವ ಕಾರ್ಯಕ್ರಮವು ಜನವರಿ 22ರಂದು ಗುರುವಾರ ಭವ್ಯವಾಗಿ ನಡೆಯಲಿದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬೆಂಗಳೂರಿನ ಅಧ್ಯಾಪನ ಕೇಂದ್ರದ ಅಧ್ಯಕ್ಷರು, ಖ್ಯಾತ ಶಿಕ್ಷಣ ತಜ್ಞ ಹಾಗೂ ವಾಗ್ಮಿ ಗುರುರಾಜ್ ಕರ್ಜಗಿ ಅವರು ಆಗಮಿಸಲಿದ್ದಾರೆ ಎಂದು ಶಾಲೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ ಮಾಹಿತಿ ನೀಡಿದರು. ಕೇಸಾಪುರದ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾರ್ಷಿಕೋತ್ಸವದ ಅಂಗವಾಗಿ ಗುರುರಾಜ್ ಕರ್ಜಗಿ ಅವರು ವಿದ್ಯಾರ್ಥಿಗಳು ಹಾಗೂ ತಾಲೂಕಿನ ಜನತೆಗೆ ಜೀವನಮುಖಿ ಹಾಗೂ ಪ್ರೇರಣಾದಾಯಕ ಸಂದೇಶ ನೀಡಲಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಎಸ್ಟಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ವಹಿಸಲಿದ್ದಾರೆ. ಅತಿಥಿಗಳಾಗಿ ಗುರುನಾಥ ದೇಶ್ಮುಖ್, ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಗುತ್ತಿಗೆದಾರ ಸಿಬಿ ಅಸ್ಕಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಸೇರಿದಂತೆ ಹಲವರು ಭಾಗವಹಿಸಲಿದ್ದಾರೆ. ವಾರ್ಷಿಕೋತ್ಸವದ ಕಲಾವೈಭವ ಮನೋರಂಜನಾ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಪ್ರದರ್ಶನಗಳು ಹಾಗೂ ದೇಶಭಕ್ತಿ ರೂಪಕಗಳು ನಡೆಯಲಿವೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು. ಈ ಶಿಕ್ಷಣ ಸಂಸ್ಥೆಯ ಸಿದ್ಧಾರ್ಥ ಕಲಾವೈಭವವನ್ನು, ಇದು ನಾಲ್ಕನೇ ವರ್ಷದ ಕಲಾವೈಭವ. ಇದಕ್ಕೆ ಖ್ಯಾತ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ದಿನಾಂಕ 22-1-2026ರಂದು ಆಗಮಿಸುತ್ತಿದ್ದಾರೆ ಮತ್ತು ಅವರ ಮಾತುಗಳನ್ನು ಕೇಳಲು ಇಲ್ಲ ಈ ಭಾಗದ ಜನರು ಬಹಳ ಕಾತುರದಿಂದ ಕಾಯುತ್ತಿದ್ದಾರೆ ಮತ್ತು ಅವರು 22-1-26ರಂದು ಬರುತ್ತಾರೆ. ಮುಖ್ಯ ಉದ್ಘಾಟಕರಾಗಿ ಈ ಜನಪ್ರಿಯ ಶಾಸಕರಾದ ಶ್ರೀ ಅಪ್ಪಾಜಿ ನಾಡಗೌಡ ಸಾಹೇಬರು ಆಗಮಿಸುತ್ತಿದ್ದಾರೆ ಮತ್ತು ಅತಿಥಿಗಳಾಗಿ ಸಿಬಿ ಅಸ್ಕಿ, ಅಸ್ಕಿ ಫೌಂಡೇಶನ್ ಅಧ್ಯಕ್ಷರು ಅವರು ಕೂಡ ಬರುತ್ತಿದ್ದಾರೆ ಮತ್ತು ಗುರುನಾಥ್ ದೇಶ್ಮುಖ್ ಲ್ಯಾಂಡ್ಲಾರ್ಡ್ ಆದಂಥ ಗಣ್ಯ ವ್ಯಕ್ತಿಗಳು ಅವರು ಆಗಮಿಸುತ್ತಿದ್ದಾರೆ. ಇದಕ್ಕೆ ಬಸವರಾಜ್ ಸಾವಳಗಿ ಸರ್ ಬಿಒ ಅವರು ಕೂಡ ಆಗಮಿಸ್ತಾರೆ. ಇದಕ್ಕೆ ಎಲ್ಲ ಕಲಾವೈಭವವನ್ನು ನೋಡಲು ತಪ್ಪದೇ ಬರಬೇಕಾಗಿ ವಿನಂತಿ. ಎಲ್ಲ ಗ್ರಾಮಗಳು ಮುದ್ದೇಬಿಹಾಳ್, ನಾಲತ್ವಾಡ್, ಹಿರೇಮುರಾಳ್, ಆಲೂರು, ಕೇಸಾಪುರ್ ಈ ಭಾಗದ ಎಲ್ಲ ಸಮಸ್ತ ಜನರು ಬಂದು ಈ ಕಲಾವೈಭವವನ್ನು ನೋಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ವೇಳೆ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ಖಾನಾಪುರ ಹಾಗೂ ಪ್ರಾಂಶುಪಾಲ ಮಾರುತಿ ರುದ್ರಾಪುರ ಮಾತನಾಡಿ, ಕಳೆದ 4 ವರ್ಷಗಳಲ್ಲಿ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಮನಾರ್ಹ ಪ್ರಗತಿ ಸಾಧಿಸಿದೆ. ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದು, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧಿಸಿ ಮೊರಾರ್ಜಿ ಮತ್ತು ನವೋದಯ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ ಎಂದು ವಿವರಿಸಿದರು. ವಾರ್ಷಿಕೋತ್ಸವದ ಅಂಗವಾಗಿ ನಡೆಯುವ ವಿಸ್ಮಯ ಕಲಾ ಪ್ರದರ್ಶನವನ್ನು ಶಿಕ್ಷಣ ತಜ್ಞ ಗುರುರಾಜ ಕರಜಗಿ ಅವರು ಉದ್ಘಾಟಿಸಲಿದ್ದಾರೆ. ಮುದ್ದೇಬಿಹಾಳ, ನಾಲತವಾಡ, ಹಿರೇಮುರಾಳ, ಆಲೂರ, ಕೇಸಾಪುರ, ಯರಗಲ್ಲ, ಮದರಿ, ತಂಗಡಗಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶಾಲಾ ಆಡಳಿತ ಮಂಡಳಿ ಮನವಿ ಮಾಡಿದೆ.
Through this annual day, that is Siddharth Kalavaibhava. I request everyone to come and join on 26 January 2026. And also I would like to announce that we have, and to addition to this, we also would like to announce, and most of the parents must be happy with this, that we are starting with the hostel facilities for boys for grade 5 to 10. So registration are open. Come, join us. So we have organized Vismaya, that is an art exhibition at sharp 4 o'clock, which will be inaugurated by our mentor, my guru, Dr. Gururaj Karajagi sir. Along with him, we also have a presence of Sri Appaji Nadgoudar MLA Muddebihal. Art exhibition will be inaugurated, and we welcome all the parents to come and enjoy and explore the creativity, the talent of the kids, of your kids rather I can say. And for the first time, from the different part of the villages, kids are showing this talents. So I want all the parents not to miss this opportunity and come and visit this Siddharth Kalavaibhava, that is the fourth one of this academic year 25-26.
ಎಲ್ಲರಿಗೂ ನಮಸ್ಕಾರ. 4ನೇ ವರ್ಷದ ಕಲಾವೈಭವ ಹಮ್ಮಿಕೊಂಡಿದ್ದೇವೆ. ದಿನಾಂಕ 22/1/2026ರಂದು ಗುರುವಾರ ಆದರ ಸ್ವಾಗತವನ್ನು ಕೋರುತ್ತೇನೆ.